ಇವತ್ತು ನಮ್ಮ ಮನೆಯಲ್ಲಿ ನಮ್ಮಮ್ಮ ಸಾಮ್ಗೆ ಮಾಡ್ತಾ ಇದ್ದಾರೆ. ನಾವು ಹೆಂಗೆ ಸಾಮ್ಗೆ ಮಾಡ್ತೀವಿ ಅಂತ ನಿಮಗೆ ಇವತ್ತು ತೋರಿಸ್ತೀನಿ. ನಮ್ಮಮ್ಮ ಫಸ್ಟು ಎಳ್ಳು ಹುರ್ಕೊತಾ ಇದ್ದಾರೆ. ಅದನ್ನು ಎಳ್ಳು ಏನದು ಎಳ್ಳು ಸೂಸ್ಲು ಮಾಡೋದಕ್ಕೆ ಎಳ್ಳು ಹುರ್ಕೊತಾ ಇದ್ದಾರೆ ಫಸ್ಟು. ಆಮೇಲಿಂದ ಕಾಯಿ ಹಾಲು ಮಾಡಬೇಕು. ಎಲ್ಲ ಒಂದೊಂದಾಗಿ ತೋರಿಸ್ತೀವಿ. ಫಸ್ಟ್ ಈಗ ಎಳ್ಳು ಹುರ್ಕೊತಾ ಇದ್ದಾರೆ. ಇದನ್ನು ಹುರ್ಕೊಂಡು ಇದೆಲ್ಲ ತಣ್ಣಗಾದ್ಮೇಲೆ ಮಿಕ್ಸಿಗೆ ಬೆಲ್ಲ ಹಾಕಿ ಇದನ್ನು ಪುಡಿ ಪುಡಿಯಾಗಿ ರುಬ್ಕೋಬೇಕು. ಈಗ ಎಳ್ಳು ಹುರಿತಾ ಇದ್ದಾರೆ ನೋಡಿ. ಎಳ್ಳೆಲ್ಲ ಪಟ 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 ಅಂತ ಸೌಂಡ್ ಬರ್ತಾ ಇದೆ. ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೋಬೇಕು ಎಳ್ಳನ್ನೆಲ್ಲ. ಈಗ ಎಳ್ಳು ಹುರಿದ್ರು. ಈಗ ಆರೋದಕ್ಕೆ ಬಿಟ್ಬಿಡೋಣ ಇದನ್ನ. ಇದು ಆರಾದ್ಮೇಲೆ ಇದಕ್ಕೆ ಬೆಲ್ಲ ಹಾಕಿ ಮಿಕ್ಸಿಲಿ ನುಣ್ಣಗೆ ತರಿತರಿಯಾಗಿ ರುಬ್ಕೊಳ್ಳೋಣ ಇದನ್ನ. ಎಳ್ಳು ಪುಡಿ ಥರ ಮಾಡ್ಬೇಕು ಇದನ್ನು. ಈಗ ಕಾಯಿ ಹಾಲಿಗೆ ರೆಡಿ ಮಾಡ್ಕೊಂಡಿದ್ದೀವಿ. ಕಾಯಿ ಹಾಲಿಗೆ ಒಂದು ಫ್ರೆಶ್ ಆಗಿರೋ ಕಾಯಿ ತುರಿದು ಒಂದು ಫುಲ್ಲು ಹಾಕಿದ್ದೀವಿ. ಮತ್ತು ಸ್ವಲ್ಪ ಏಲಕ್ಕಿ, ಒಂದೆರಡು ಸ್ಪೂನು ಅಕ್ಕಿ ಹಾಕಿದ್ದೀವಿ. ಅಕ್ಕಿ ಏನಕ್ಕೆ ಹಾಕ್ತೀವಿ ಅಂತಂದರೆ ಅದು ಕಾಯಿ ಹಾಲು ಸ್ವಲ್ಪ ಗಟ್ಟಿ ಬರಲಿ ಅಂತ. ಇದನ್ನು ಚೆನ್ನಾಗಿ ಈಗ ನುಣ್ಣಗೆ ರುಬ್ಕೊಳ್ಳೋಣ ಈಗ ಮಿಕ್ಸಿಲಿ. ಈಗ ಕಾಯಿ ಹಾಲು ಮಾಡೋದಕ್ಕೆ ಪಾತ್ರೆ ಇಟ್ಬಿಟ್ಟು ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ತಾಯಿದ್ದಾರೆ. ಈಗ ಬೆಲ್ಲ ಹಾಕ್ತಾಯಿದ್ದಾರೆ ಕಾಯಿ ಹಾಲಿಗೆ. 2 ಹಚ್ಚು ಬೆಲ್ಲ ಹಾಕಿದ್ದಾರೆ. ಈಗ ಬೆಲ್ಲ ಕರ್ಗೋದಕ್ಕೆ ಇಟ್ಟಿದ್ದಾರೆ. ಇದೆಲ್ಲ ಚೆನ್ನಾಗಿ ಕರಗಬೇಕು ಬೆಲ್ಲ. ಈಗ ಕಾಯಿ ಹಾಲು ಮಾಡೋದಕ್ಕೆ ಬೆಲ್ಲ ಇಟ್ಟಿದ್ವಿ, ಬೆಲ್ಲ ಎಲ್ಲ ಕರಗಿದೆ. ಈಗ ರುಬ್ಕೊಂಡಿದ್ವಲ್ಲ ಕಾಯಿ ಏಲಕ್ಕಿ ಮತ್ತು ಸ್ವಲ್ಪ ಅಕ್ಕಿ ಹಾಕಿ ರುಬ್ಬಿದ್ವಲ್ಲ ಅದನ್ನು ಹಾಕಿದ್ದೀವಿ. ಈಗ ಇದೊಂದು ಸ್ವಲ್ಪ ಚೆನ್ನಾಗಿ ಮಳ್ಳಬೇಕು, ಅವಾಗ ನಮ್ಮ ಕಾಯಿ ಹಾಲು ರೆಡಿ. ಈಗ ಕಾಯಿ ಹಾಲು ಮಳ್ಳೋದಕ್ಕೆ ಸ್ಟಾರ್ಟ್ ಆಗಿದೆ. ಒಂದು 5 ನಿಮಿಷ ಹಿಂಗೆ ಮಳ್ಳಿಸ್ಬಿಟ್ರೆ ನಮ್ಮ ಕಾಯಿ ಹಾಲು ರೆಡಿ. ಇದನ್ನು ಕಾಯಿ ಹಾಲು ಹಂಗೆ ಕುಡಿದ್ರೂ ಚೆನ್ನಾಗಿರುತ್ತೆ, ಎದೆ ನೋವಿಗೆಲ್ಲ ಒಳ್ಳೆಯದು, ತುಂಬ ಟೇಸ್ಟಾಗಿ ಚೆನ್ನಾಗಿರುತ್ತೆ ಇದು. ಹುಡುಗರು ಗಲಾಟೆ, ರಜಾ ಇದೆಯಲ್ಲ ಎಲ್ಲ ಹೊರಗಡೆ ಆಟಾಡ್ತಾ ಇದ್ದಾರೆ. ಏನು ಗಳಬಿಳಿ ಗಳಬಿಳಿ ಅಂತ ಇದ್ದಾರೆ.
ಈಗ ಕಾಯಲ್ಲಿ ರೆಡಿಯಾಗಿದೆ. ಈಗ ಎಳ್ಳು ಸೂಸ್ಲು ಮಾಡೋಣ. ಎಳ್ಳು ಸೂಸ್ಲು ಮಾಡ್ತಾಯಿದ್ದೀವಿ. ಜಾರ್ಗೆ ಎಳ್ಳೆಲ್ಲ ಆರಿದೆ, ಈಗ ಹಾಕೊಬಿಡೋಣ. ಈಗ ಜಾರ್ ಕೊಡು, ಸಂಬಳ ನೋಡಿದ ಅವಾಗೆಲ್ಲ ಎಳ್ಳು ಹಾಕೋಣ. ಇದು ಹಾಕಿದ್ರೆ ಹಾಕ್ಬೋದು. ಸಾಕಲ್ವಾ? ಪುಡಿ ಮಾಡೋಣ. ಸಾಕು, ಬೆಲ್ಲ ಹಾಕು. ನೋಡಿ, ಎಳ್ಳು ಇಷ್ಟು ಪುಡಿ ಪುಡಿಯಾಗಿದೆ. ಇದಕ್ಕೆ ಏಲಕ್ಕಿ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಬೆಲ್ಲ ಹಾಕಿ ಜೊತೆಯಲ್ಲೇ ಮಿಕ್ಸ್ ಮಾಡಿಬಿಡೋಣ. ಅಚ್ಚ ಬೆಲ್ಲ ಪುಡಿ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಈಗ ಬೆಲ್ಲ ಹಾಕಿ ನೋಡಿ, ಎಳ್ಳು ಸೂಸ್ಲು ಅಂದರೆ ಈ ಥರ ಇರಬೇಕು, ಹಂಗೆ ಪುಡಿ ಪುಡಿಯಾಗಿರ್ಬೇಕು ಹಿಂಗೆ. ನೋಡಿ ಎಳ್ಳು ಸೂಸ್ಲು ಬೆಲ್ಲ ಹಾಕಿರ್ತೀವಲ್ಲ, ಒಂದು ಸ್ವಲ್ಪ ಮುದ್ದೆ ಥರ ಆಗಿರುತ್ತದೆ. ಅದನ್ನೆಲ್ಲನೂ ಹಿಂಗೆ ಕೈಯಲ್ಲಿ ಪುಡಿ ಪುಡಿ ಮಾಡ್ಬೇಕು ಹಿಂಗೆ. ಆರಾದ್ಮೇಲೆ ಎಲ್ಲ ಪುಡಿ ಪುಡಿ ಆಗುತ್ತೆ ಅದೇನೆ. ಬಿಸಿಲು ಸ್ವಲ್ಪ ಹಿಂಗೆ ಮುದ್ದೆ ಥರ ಅನಿಸುತ್ತೆ, ಆಮೇಲೆಲ್ಲ ಪುಡಿ ಪುಡಿಯಾಗಿರುತ್ತೆ. ಈಗ ಎಳ್ಳು ಸೂಸ್ಲು ರೆಡಿ, ಕಾಯಲು ರೆಡಿಯಾಗಿದೆ, ಎಳ್ಳು ಸೂಸ್ಲು ರೆಡಿಯಾಗಿದೆ. ಈಗ ಶಾವಿಗೆಗೆ ಅಕ್ಕಿ ಹಿಟ್ಟು ರೆಡಿ ಮಾಡ್ಕೋಬೇಕು. ಈಗ ಇನ್ನೊಂದು ಸ್ವಲ್ಪ ಇದೆ, ಎಳ್ಳು ಹಾಕೊಂಡು ಇದನ್ನು ಅದೇ ರೀತಿ ರೆಡಿ ಮಾಡ್ಕೊಬಿಡ್ತೀವಿ. ಈಗ ಕಾಯಾಲು ಮತ್ತು ಎಳ್ಳು ಸೂಸ್ಲು ಎರಡು ರೆಡಿಯಾಗಿದೆ. ಈಗ ಅಕ್ಕಿ ಶಾವಿಗೆ ಮಾಡೋದಕ್ಕೆ ಅದು ರೆಡಿ ಮಾಡ್ಕೊಳ್ಳೋಣ, ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಈಗ ಶಾವಿಗೆ ಮಾಡೋದಕ್ಕೆ ಪಾತ್ರೆಯಲ್ಲಿ ನೀರಿಟ್ಟಿದ್ದಾರೆ. ಈಗ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕೊಂಡು ಚೆನ್ನಾಗಿ ಕಾಯಿಸ್ಕೋಬೇಕು ನೀರನ್ನ.
ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದಾರೆ.
ಏನು ಅಷ್ಟೇನು ಜಾಸ್ತಿ ಆಗಲ್ಲ. ಕಾಯೆಲ್ಲ ಹಾಕಿದ್ರೆ ಸಿಹಿ ಅಂತ.
ಇದಕ್ಕೆ ಉಪ್ಪು ಕರೆಕ್ಟಾಗಿ ಹಾಕಬೇಕು ಅಂತ ಏನಿಲ್ಲ, ನಾವು ಎಷ್ಟು ಒಂದು ಸ್ವಲ್ಪ ಕಮ್ಮಿ ಆದರೂ ಪರವಾಗಿಲ್ಲ, ಯಾಕೆಂದರೆ ಸಿಹಿ ಅಲ್ವಾ ಇದು, ಕಾಯಿ ಹಾಲು ಎಳ್ಳೆಲ್ಲ ಇರುತ್ತಲ್ಲ, ಅಡ್ಜಸ್ಟ್ ಆಗುತ್ತೆ. ಆದರೂ ರುಚಿ ಅಂತ ಹಾಕಲೇಬೇಕು ಇದಕ್ಕೆ. ಈಗ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ತಾ ಇದ್ದಾರೆ ನೀರಿಗೆ. ಅದು ಮಳ್ಳು ಬಂದಾದಮೇಲೆ ಚೆನ್ನಾಗಿ ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ಮುದ್ದೆ ಯಾವ ರೀತಿ ಹೊಂದ್ಸ್ಕೊತೀವಿ ಆ ರೀತಿ ಹೊಂದ್ಸ್ಕೋಬೇಕು ಅದನ್ನ. ಈಗ ಸಾಮ್ಗೆ ಮಣೆ ಎಲ್ಲ ತೊಳ್ಕೊತಾ ಇದ್ದೀನಿ. ನೀಟಾಗಿ ತೊಳ್ಕೊಬಿಡೋಣ, ಎಲ್ಲ ತೊಳೆದು ರೆಡಿ ಇರುತ್ತೆ. ಈಗ ಇನ್ನೊಂದು ಸಲ ಕ್ಲೀನಾಗಿ ತೊಳ್ಕೊಬಿಡ್ತಾ ಇದ್ದಾರೆ.
ಇಲ್ಲನೇ ಹಿಡ್ಕೊ, ಇದ್ದುತ್ತದಲ್ಲ. ಅಲ್ವಾಕ? ಚಕ್ಲಿ ಮಾಡ್ತೀನಿ ಅಂದೆಯಲ್ಲ.
ಸಾಮ್ಗೆ ಮಣೆ ರೆಡಿ, ಎಲ್ಲ ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀವಿ. ಈಗ ಹಿಟ್ಟಾದಮೇಲೆ ಸಾಮ್ಗೆ ಒತ್ತೋಣ. ಈಗ
ಕೊತ್ತಗೆ ಅಲ್ಲೇ ಕೆಳಗೆ ಮೂಲೆಯಲ್ಲಿ.
ಮಳ್ತಾ ಇದೆ ಈಗ ಇದು. ಇನ್ನೊಂದು 2 ನಿಮಿಷ ಚೆನ್ನಾಗಿ ಮಳ್ಬಿಡಲಿ. ಈಗ ಸ್ಟಾರ್ಟ್ ಆಗಿದೆ ಮಳ್ಳೋದಕ್ಕೆ. ಈಗ ಅಕ್ಕಿ ಹಿಟ್ಟು ಹಾಕ್ತಾ ಇದ್ದಾರೆ. ಈಗ ಅಕ್ಕಿ ಹಿಟ್ಟು ಹಾಕಿದ್ಮೇಲೆ ತಕ್ಷಣ ಒನ್ಸಕ್ಕೆ ಹೋಗ್ಬಾರ್ದು, ಅದನ್ನು ಸ್ವಲ್ಪ ಬೇಯೋದಕ್ಕೆ ಬಿಡಬೇಕು. ಸ್ವಲ್ಪ ಬೆಂದಾದಮೇಲೆ ಆಮೇಲೆ ಹಿಟ್ಟು ನುಣೆ ತಗೊಂಡು ಚೆನ್ನಾಗಿ ನೀಟಾಗಿ ಒನ್ಸ್ಬೇಕು ಅದನ್ನು.
ಸಾಕ?
ಸಾಕು ಸಾಕು, ಈಗ ಬೇಯಲಿ ಸ್ವಲ್ಪ. ಈಗ ಹಿಟ್ಟು
ಸ್ವಲ್ಪ ಯಾಕೆ ಬೇಯಿಸು ಸುಮಾರು ಹೊತ್ತು.
ಈ ಅಕ್ಕಿನ ಚೆನ್ನಾಗಿ ತೊಳೆದು ಒಣಗಿಸಿ ಆಮೇಲಿಂದ ಮಿಲ್ ಮಾಡಿಸ್ಕೊಂಡಿದ್ದೀವಿ ಇದಕ್ಕೆ ಸಾಮ್ಗೆ ಮಾಡೋದಕ್ಕೆ. ಸ್ವಲ್ಪ ತೊಳೆದ್ರೆ ಸ್ವಲ್ಪ ಕಲರು ಚೆನ್ನಾಗಿ ಬರುತ್ತೆ ಅಂತ ಕ್ಲೀನಾಗಿ. ಹಂಗೆ ಅಕ್ಕಿ ಬಿಡಿಸ್ಬಿಟ್ರೆ ಕಲರ್ ಬರೋದಿಲ್ಲ.
ಸಾಮ್ಗೆ ಹಾಕೋದಕ್ಕೆ ಈಗ ಒಂದು ಬಟ್ಟೆನ ತೇವ ಮಾಡಿ
ಅರ್ಧ ಮಡಿಕೋ ಮುಚ್ಚಕ್ಕೆ.
ಅರ್ಧ ತೇವ ಮಾಡಿಬಿಟ್ಟು ಹಿಂಗೆ ಈಗ ಒಂದು ಸಲ್ಪಕ್ಕೆ ಹಾಕೋತಾ ಇದ್ದೀನಿ.
ಹಂಚು ಗಂಟ ಮುಚ್ಚಾಸು.
ಇದು ಅರ್ಧ ಹಿಂಗೆ ಬಿಟ್ಕೊಂಡಿರ್ಬೇಕು. ಇಲ್ಲಿಗೆ ಸಾಮ್ಗೆ ಹಾಕಿದ್ಮೇಲೆ ಇದನ್ನು ಸಾಮ್ಗೆ ಮೇಲೆ ಇದು ಈ ರೀತಿ ಮುಚ್ಚೋದಕ್ಕೆ ಇದನ್ನು ಅರ್ಧ ಹಿಂಗೆ ಇಟ್ಕೊಂಡಿರ್ಬೇಕು. ಹಿಂಗೆ ಬೇಯ್ತಾ ಇದೆ ಈಗ. ಈಗ ಒಂದ್ಸಣ ಇದನ್ನ
ಇನ್ನೊಂದು 2 ನಿಮಿಷ ಸುಮ್ಮ ಕುಟ್ಟು ಒಳಕ್ಕೆ ಫಸ್ಟು ಕುಟ್ಟು ಬೇಯಿಸು.
ಕಳಲ್ಲ ಅಂಡ್ಲಿಂದ ಬರ್ತದೆ ಅದೇ.
ಅಷ್ಟು ಹಸಿಟೇನು ನಾನು ಮಾಡ್ಕೊಂತೀನಿ.
ತೋರಿಸ್ತೀರಿ ತೋರಿಸ್ತೀರಿ.
ಹಿಟ್ಟು ಚೆನ್ನಾಗಿ
ನೋಡಿ, ಹಿಟ್ಟು ಯಾವ ಥರ ಬೆಂದಿದೆ ಅಂತ ಗೊತ್ತಾಗೋದಕ್ಕೆ ಹಿಂಗೆ ಕೈ ಹಚ್ಕೊಂಡು ನೀರಲ್ಲಿ ಹಿಂಗೆ ಮುಟ್ಟಬೇಕು. ನೋಡಿ, ಹಿಟ್ಟು ಒಂಚೂರು ಅಂಟೋದಿಲ್ಲ. ಆವಾಗ ಹಿಟ್ಟು ಚೆನ್ನಾಗಿ ಬೆಂದಿದೆ ಅಂತ ಅರ್ಥ.
ಕೈಯಲ್ಲಿ ಮುಟ್ಟಿದ್ರೆ ಮೇಕೆದಳಂತೆ ಹಿಟ್ಟು.
ನೋಡಿ, ಸಾಮ್ಗೆ ರೆಡಿ. ಈಗ ತೇವ ಮಾಡ್ಕೊಂಡಿದ್ವಲ್ಲ ಆ ಬಟ್ಟೆಗೆ ಹಾಕೋಣ.
ಹ್ಞೂ, ಮತ್ತೆ ದೊಡ್ಡ ತಗೋ ಅಲ್ವಾ?
ಶಾವಿಗೆ ಹಾಕಿದ್ದೀನಿ ಈಗ, ಒತ್ತು ಶಾವಿಗೆ. ಈಗ ಕಾಯಲ್ಲಿ ನೋಡಿ ಇನ್ನೂ ಬಿಸಿ ಇದೆ. ಮಾಡಿಬಿಟ್ಟು ಎತ್ತಿಟ್ಟಿದ್ವಲ್ಲ, ಬಿಸಿ ಬಿಸಿ ಹಂಗೆ ಇದೆ, ಸೂಪರಾಗಿದೆ. ಈಗ ಇದಕ್ಕೆ ಎಳ್ಳು ಹಾಕ್ತೀನಿ ನೋಡಿ. ಈಗ ಈ ಮೂರನ್ನೂ ಕಲಿಸ್ಕೊಂಡು ಜೊತೆಲೇ ತಿಂದರೆ ಟೇಸ್ಟು ಸೂಪರಾಗಿರುತ್ತೆ. ಒತ್ತದ ಶಾವಿಗೆ ರೆಡಿ.
ಅಮ್ಮ, ಸೂಪರಾಗಿ ಮಾಡಿದ್ದೀರ, ತುಂಬ ಟೇಸ್ಟಿಯಾಗಿದೆ. ನೀವು ನಿಮ್ಮನೇಲಿ ಟ್ರೈ ಮಾಡಿ. ಓಕೆ, ಬಾಯ್. ಅಮ್ಮ, ಶಾವಿಗೆ ಸೂಪರಾಗಿದೆ. ಆಟ ಆಡ್ಕೊಬಂದು ಸುಸ್ತಾಗಿತ್ತು, ಚೆನ್ನಾಗಿ ಮಾಡಿದ್ದೀರಾ, thanks. ನೀವು ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್.